ಪರಪ್ಪನ ಅಗ್ರಹಾರದಲ್ಲಿ ಕರಿಯ ಜೈಲುವಾಸ. ಬಾಸ್ ನೋಡದೆ ನಾನು ಊಟ ಮಾಡಲ್ಲವೆಂದು ಹಠ. ಜೈಲು ಸಿಬ್ಬಂದಿ ಮುಂದೆ ವಿಶೇಷ ಚೇತನ ಯುವತಿ ಕಣ್ಣೀರು. ದೆಹಲಿಯಲ್ಲಿ ಮೋದಿ ಶಾ ಮೀಟ್ ಮಾಡ್ತೀನಿ. ಕೇಂದ್ರ ಸಚಿವರ ಜೊತೆ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚಿಸ್ತೀನಿ. ಸಂಪನ್ಮೂಲಗಳನ್ನು ಹೆಚ್ಚಳಕ್ಕೂ ಸಹಾಯ ಕೇಳ್ತೀನಿ ಎಂದ ಸಿಎಂ. ಟೈಮ್ ವೇಸ್ಟ್ ಮಾಡದೆ ಪರಿಹಾರ ತರಲಿ. ಪೇಪರ್ನಲ್ಲಿ ಮಾತನಾಡೋರು ಹೈಕಮಾಂಡ್ ಬಳಿ ಹೋಗ್ಲಿ. ಕೆಎನ್ ರಾಜಣ್ಣಗೆ ಡಿಸಿಎಂ ಡಿಕೆಶಿ ತಿರುಗೇಟು. ಕಾಫಿನಾಡ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಭಾರಿ ಮಳೆ. ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ ಭದ್ರಾ ನದಿ. ಮುಳುಗುವ ಹಂತದಲ್ಲಿ ಕಳಸ ಹೆಬ್ಬಾಳೆ ಸೇತುವೆ. ರೈತರಿಗಾಗಿ ಸರ್ಕಾರದಿಂದ 3.20 ಲಕ್ಷ ಕೋಟಿ ರೂಪಾಯಿ. ಬೆಂಬಲ ಬೆಲೆ ಕೂಡ ದಾಖಲೆಯ ಮಟ್ಟದಲ್ಲಿ ಏರಿಕೆ. ಜಂಟಿ ಅಧಿವೇಶನ ಉದ್ದೇಶಿಸಿ ರಾಷ್ಟ್ರಪತಿ ಭಾಷಣ.